ಹನ್ನೆರಡು ವರ್ಷ ಆಯಿತು. ಇವತ್ತು ಆ ನೀರು ಸಿಗ್ತದವ್ರಿಗೆ. ಐದುನೂರ ಹತ್ತೊಂಬತ್ತಕ್ಕಿಂತಲೂ ನಾವು ಹೆಚ್ಚಿಗೆ ಹಿಡ್ಕೊಳಕ್ಕೆ ಬರೋದೇ ಇಲ್ಲ. ಯಾಕಂದರೆ ಗೆಜೆಟ್ ನೋಟಿಫಿಕೇಶನ್ ಆಗಲಾರ್ದೆ ನಾವು ನಮ್ಮ ರೈಟ್ ಕ್ಲೇಮ್ ಮಾಡ್ಲಿಕ್ಕೆ ಬರೋದಿಲ್ಲ, ಅದು ಕಾನೂನುಬದ್ಧ ಆಗಿರೋದಿಲ್ಲ. ಈ ಸಂದರ್ಭದಲ್ಲಿ ನಾನು ಮೊನ್ನೆ ಇಂಡಿ ಶಾಸಕರದೊಂದು ಸ್ಟೇಟ್ಮೆಂಟ್ ನೋಡಿದೆ, ಡ್ಯಾಮ್ ಎತ್ತರಕ್ಕಾಗಿ ಯಾವ ತ್ಯಾಗಕ್ಕೂ ಸಿದ್ಧ ಅಂತಕ್ಕಂಥದ್ದು. ಇದು ಕೇವಲ ಇಂಡಿ ಶಾಸಕರದ್ದು ಅಷ್ಟೇ ಅಲ್ಲ, ಬಹಳಷ್ಟು ಜನ ಜನಪ್ರತಿನಿಧಿಗಳಿಗೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲೇ ನಮ್ಮ ಡ್ಯಾಮ್ ಕಂಪ್ಲೀಟ್ ಆಗಿದೆ, ಹೈಟ್ ಕಂಪ್ಲೀಟ್ ಆಗಿದೆ ಅಂತಕ್ಕಂಥ ವಿಚಾರ ಭಾಳ ಮಂದಿಗೆ ಗೊತ್ತಿಲ್ಲ. ಇವತ್ತು ಜನಸಾಮಾನ್ಯರಿಗೆ ಸಹಿತ ದಿಕ್ಕು ತಪ್ಪಿಸ್ತಕ್ಕಂಥ ವಿಚಾರಗಳಿವು. ಇವಾಗ ಶಿವಾನಂದ ಪಾಟೀಲ್ರು ಕೇಳ್ತಕ್ಕಂಥದ್ದಾಗಲಿ, ಯಶವಂತರಾಯಗೌಡರು, ಒಬ್ಬರು ಯಶವಂತರಾಯಗೌಡರು, ಬಹಳಷ್ಟು ಮಂದಿ ಶಾಸಕರಿಗೂ ಸಹಿತ ಇನ್ನು ನಾವು ಡ್ಯಾಮ್ ಏನೋ ಎತ್ತರ ಮಾಡಬೇಕು ಅನ್ನೋ ವಿಚಾರದೊಳಗೆ ಅದಾರ ಅವರು. ಇಲ್ಲ, ನಮ್ಮ ಡ್ಯಾಮ್ ಐದುನೂರ ಇಪ್ಪತ್ನಾಲ್ಕು ಆಗಿದೆ. ಇವತ್ತೇನು ನಾವು ಆಂಧ್ರ ಪ್ರದೇಶದ ಸ್ಟೇ ಅದ, ಅಧಿಸೂಚನೆ ಹೊರಡಿಸಬಾರ್ದು ಅಂತಕ್ಕಂಥದ್ದು, ಆ ಸ್ಟೇ ಒಂದು ವೆಕೆಂಟ್ ಆದರೆ ನಾವು ಐದುನೂರ ಇಪ್ಪತ್ನಾಲ್ಕಕ್ಕೆ ಕೇವಲ ಈ ಕತ್ತರಿಸಿರ್ತಕ್ಕಂಥ ಗೇಟ್ಗಳನ್ನು, ಕ್ರಸ್ಟ್ ಗೇಟ್ ಪ್ಲೇಟ್ಗಳನ್ನ ವೆಲ್ಡಿಂಗ್ ಮಾಡಿದ್ರೆ ಸಾಕು, ಒಂದು ತಿಂಗಳ ಕೆಲಸ ಅದ್ರಿ ಬರೀ ಇಷ್ಟೇ ಅಲ್ಲಿ ಬಾಕಿ ಉಳಿದಿದ್ದು. ಅದಕ್ಕೆ ಜನಪ್ರತಿನಿಧಿಗಳು ಈ ವಿಚಾರವಾಗಿ ತಮ್ಮ ಕರ್ತವ್ಯವನ್ನು ಮಾಡಲಿ, ಯಾರೂ ತ್ಯಾಗ ಮಾಡೋದು ಬೇಡ. ಇವ್ರು ಯಾರು ರಾಜೀನಾಮೆ ಕೊಡೋದು ಬೇಡ, ಯಾವುದೂ ಬೇಡ, ತಮ್ಮ ಕರ್ತವ್ಯವನ್ನು ಮಾಡಲಿ. ಎರಡು ರೀತಿ ಕರ್ತವ್ಯ ಅದ. ಇವತ್ತು ನಾನು ಈ ಪ್ರೆಸ್ ನೋಟ್ನಲ್ಲಿ ಮೂರು ವಿಚಾರಗಳ ಬಗ್ಗೆ ಇದನ್ನು ವಿಂಗಡಣೆ ಮಾಡಿ ನನ್ನ ಅಭಿಪ್ರಾಯವನ್ನು ವ್ಯಕ್ತ ಮಾಡಿದ್ದೀನಿ. ಒಂದನೇದ್ದು, ನೀವು ಗೇಟ್ ಎತ್ತರದ ಬಗ್ಗೆ ಅಂತೂ ಈಗ ಹೇಳಾಯಿತು. ಎರಡನೇದ್ದು ಗೆಜೆಟ್ ನೋಟಿಫಿಕೇಷನ್ ಬಗ್ಗೆ. ಗೆಜೆಟ್ ನೋಟಿಫಿಕೇಷನ್ ಬರಬೇಕಾದ್ರೆ ಇಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಎರಡೂ ಸರ್ಕಾರಗಳ ಹೊಣೆಗಾರಿಕೆ ಇದೆ. ನೀವು ಆಂಧ್ರ ಪ್ರದೇಶ ಸ್ಟೇ ವೆಕೆಂಟ್ ಮಾಡಲಿಲ್ಲ, ಅವ್ರ ರಿಟ್ ಪಿಟಿಷನಲ್ಲಿ ಊರು ಇದನ್ನು ಆಗಲಿಲ್ಲ ಅಂದ್ರೆ ಅಲ್ಲಿ ತನಕನೂ ನಮ್ಮ ಗೆಜೆಟ್ ನೋಟಿಫಿಕೇಷನ್ ಆಗೋದಿಲ್ಲ. ಇಲ್ಲಿ ರಾಜ್ಯ ಸರ್ಕಾರ ನ್ಯಾಯಾಧೀಕರಣದ ಮುಂದೆ ಯಾವ ರೀತಿ ಒಂದು ಪರಿಣಾಮಕಾರಿ ವಾದವನ್ನು ಮಾಡಿ ಐದುನೂರ ಇಪ್ಪತ್ನಾಲ್ಕು ಪಡೀಲಿಕ್ಕೆ ಯಶಸ್ವಿಯಾಗಿದ್ದಾರೆ. ಇವತ್ತು ಆಂಧ್ರ ಪ್ರದೇಶದ ಅಡೆತಡೆಗಳನ್ನು ಸುಪ್ರೀಂ ಕೋರ್ಟ್ ಮುಂದೆ, ಯಾಕಂದರೆ ನಾರಿಮನ್ ಅವರಂತೂ ಅವ್ರು ಮೊದಲು ಇದ್ದರು, ಹಿಂದಿನ ನ್ಯಾಯಾಧೀಕರಣದ ಮುಂದೆ ನಾರಿಮನ್ ಅವರ ಸೇವೆ ನಮಗಿತ್ತು. ಅಷ್ಟೇ ಸಮರ್ಥ ನ್ಯಾಯವಾದಿಗಳು ಇನ್ನೂ ಅದಾರೆ. ಅನಿಲ್ ದಿವಾನದವರು ಅದಾರ, ಜವಳಿಯವರು ಅದಾರ, ಮೋಹನ್ ಕಾತರ್ಕಿ ಅವರು ಅದಾರ, ಬಹಳಷ್ಟು ಜನ ಸೀನಿಯರ್ಸ್ ನ್ಯಾಯಾಧೀಕರಣದ ಮುಂದೆ ಇದ್ದವರು ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ನಮ್ಮ ರಾಜ್ಯದ ಪರವಾಗಿದ್ದಾರೆ. ನಾನು ರಾಜ್ಯ ಸರ್ಕಾರಕ್ಕೆ ಒಂದು ನಿವೇದನೆಯನ್ನು ಮಾಡ್ಕೋತೀನಿ, ಯಾಕಂದರೆ ಇಲ್ಲಿ ರಾಜಕಾರಣ ಮಾಡೋದಕ್ಕೆಲ್ಲ ಯಾವುದೇ ಪಕ್ಷಕ್ಕೆ ದೂಷಣೆ ಮಾಡಲಿಕ್ಕೂ ನಾನು ಇವತ್ತು ಕರೆದಿಲ್ಲ. ನನ್ನ ಉದ್ದೇಶನೇ ಮುಖ್ಯವಾಗಿ ಕೃಷ್ಣಾ ಜಲಾನಯನದ ಜನತೆ ನೀರಿನಿಂದ ನೀರು ಪಡೆಯುವುದರಿಂದ ವಂಚಿತ ಆಗ್ತಾ ಇದ್ದಾರೆ. ಇದು ನಿರಂತರ ನಡ್ಕೊಂಡು ಬಂದದ್ದೇ. ಅದು ನಮ್ಮ ರಾಜ್ ನಮ್ಮ ಭಾಗದಲ್ಲಿ ಬರ್ತಕ್ಕಂಥ ಕೃಷ್ಣಾ ಕೊಳ್ಳದಲ್ಲಿ ಬರ್ತಕ್ಕಂಥ ಜನಪ್ರತಿನಿಧಿಗಳು ಒಂದು ವೇಳೆ ಜವಾಬ್ದಾರಿಯಿಂದ ಕೆಲಸ ಮಾಡಿದರೆ ನಾವು ಕೊಯ್ನಾ ಜಲಾಶಯದಲ್ಲಿ ಇಪ್ಪತ್ತೈದು ಟಿ ಎಮ್ ಸಿ ನೀರು ಕಳ್ಕೊಳ್ತಾ ಇರಲಿಲ್ಲ. ನ್ಯಾಯಾಧೀಕರಣದ ತೀರ್ಪು ಗೆಜೆಟ್ ನೋಟಿಫಿಕೇಶನ್ ಫಿಕೇಶನ್ ಆಗುವ ಹಂತದಲ್ಲಿರುವಾಗ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಆ ಮೊಕದ್ದಮೆ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಆಂಧ್ರ ಪ್ರದೇಶದವರಿಗೆ ಆಹಾರ ಮಾಡಿಕೊಟ್ಟಂಗೆ ನಮ್ಮ ಇಡೀ ರಾಜ್ಯದ ನಿಲುವು ಎರಡು ನೂರ ಇಪ್ಪತ್ತ್ನಾಲ್ಕು ವಿಧಾನಸಭೆ ಸದಸ್ಯರು, ನಮ್ಮ ರಾಜ್ಯದ ಇಪ್ಪತ್ತೆಂಟು ಜನ ಪಾರ್ಲಿಮೆಂಟ್ ಸದಸ್ಯರು ಎರಡು ಸಾವಿರ ಹದಿಮೂರರಲ್ಲಿ ಎರಡನೇ ನ್ಯಾಯಾಧೀಕರಣದ ಅಂತಿಮ ತೀರ್ಪೇನು ಬಂತು ಅದನ್ನು ಅಧಿಸೂಚನೆ ಹೊರಡಿಸ್ರಿ ಅಂತಕ್ಕಂಥ ಒತ್ತಡವನ್ನು ಕೇಂದ್ರ ಸರ್ಕಾರದ ಮೇಲೆ ತರ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಾವಿದ್ದೀವಿ. ನಮ್ಗೆ ಐದುನೂರ ಇಪ್ಪತ್ನಾಲ್ಕೇ ನಮ್ಮ ಡಿಮ್ಯಾಂಡ್ ಇರಬೇಕು. ಯಾವ ಕಾಲಕ್ಕೂ ಒಂದು ಮೀಟ್ರ್ ಎತ್ತರ ಮಾಡಿರಿ, ಎರಡು ಲೀಟ್ರ್ ಎರಡು ಮೀಟ್ರ್ ಎತ್ತರ ಮಾಡಿರಿ, ಇದು ನಮ್ಮ ನಮ್ಮ ನಿಲುವು ಇರಬಾರ್ದು. ಇವತ್ತು ನಮ್ಮನ್ನು ಆಂಧ್ರ ಪ್ರದೇಶದವರು ಯಾವ ರೀತಿ ಬ್ಲ್ಯಾಕ್ಮೇಲ್ ಮಾಡ್ಲಿಕ್ಕತ್ತಾರಂದ್ರೆ, ಇವತ್ತೇನು ಸುಪ್ರೀಂ ಕೋರ್ಟ್ನಲ್ಲಿ ಸ್ಟೇ ತಂದಾರವರು, ಅಧಿಸೂಚನೆ ಹೊರಡಿಸಬಾರ್ದು ಅಂತಕ್ಕಂಥ ಸ್ಟೇ ಏನದ, ಇದೇ ವಿಚಾರಗಳನ್ನು ನ್ಯಾಯಾಧೀಕರಣದ ಮುಂದೆನೂ ಪ್ರಸ್ತಾಪ ಮಾಡಿದರು. ನ್ಯಾಯಾಧೀಕರಣದಲ್ಲಿ ಅವರ ಎಲ್ಲ ವಾದಗಳನ್ನು ಬ್ರಿಜೇಶ್ ಕುಮಾರ್ ನ್ಯಾಯಮೂರ್ತಿಗಳು ಅವರ ಟೀಮ್ ಅದನ್ನೆಲ್ಲ ತಳ್ಳಿ ಹಾಕಿ ಕರ್ನಾಟಕದ ಪರವಾಗಿ ಸಮರ್ಥ ವಾದವನ್ನು ಮಂಡಿಸಿರತಕ್ಕಂಥ ನಮ್ಮ ಟೆಕ್ನಿಕಲ್ ಸೆಲ್ ಮತ್ತು ಲೀಗಲ್ ಸೆಲ್, ಅದರ ಪರಿಣಾಮ ಐದುನೂರ ಇಪ್ಪತ್ನಾಲ್ಕು ನಮ್ಗೆ ಜಜ್ಮೆಂಟ್ ಆಗಿದೆ. ಎರಡು ಸಾವಿರ ಹತ್ತರಲ್ಲಿ ಮಧ್ಯಂತರ ತೀರ್ಪು ಬಂತು. ಆ ಮಧ್ಯಂತರ ತೀರ್ಪಿನ ಮೇಲೆ ಮೂರೂ ರಾಜ್ಯಗಳು ಫಲಾನುಭವಿ ರಾಜ್ಯಗಳಿಗೆ ಮೇಲ್ಮನವಿ ಸಲ್ಲಿಸಲಿಕ್ಕೆ ಅವಕಾಶ ಇರ್ತದೆ. ಆ ಪ್ರಕಾರ ಆಂಧ್ರ ಪ್ರದೇಶದವರು ಮೇಲ್ಮನವಿ ಸಲ್ಲಿಸಿದರು. ಆ ವಾದ ವಿವಾದ ಆಗಿ ನಮ್ಮ ರಾಜ್ಯದ ನಿಲುವನ್ನು ಎತ್ತಿ ಹಿಡಿದು ಐದುನೂರ ಇಪ್ಪತ್ನಾಲ್ಕು ಮೀಟರ್ ನೀರು ಹಿಡೀಲಿಕ್ಕೆ ಎರಡು ಸಾವಿರ ಹದಿಮೂರರಲ್ಲಿ ಅಂತಿಮ ತೀರ್ಪು ಹೊರಗೆ ಬಂತು. ಆದರೆ ನ್ಯಾಯಾಧೀಕರಣದ ಮುಂದೆ ಯಾವ ವಿಚಾರಗಳನ್ನಿಟ್ಟಿದ್ರೋ ಅದೇ ವಿಚಾರಗಳನ್ನು ಸುಪ್ರೀಂ ಕೋರ್ಟ್ನಲ್ಲಿಟ್ಟು ಇವತ್ತು ಸ್ಟೇ ತಂದಿದ್ದಾರೆ. This is blackmail, clearly blackmail. ಒಂದು ನ್ಯಾಯಾಧೀಕರಣದಲ್ಲಿ ಅದಕ್ಕೆ ಅಂತಿಮ ತೀರ್ಪು ಸಿಕ್ಕಾಗ ಅದೇ ವಿಚಾರಗಳನ್ನ ಇಟ್ಟುಕೊಂಡು ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ನಮ್ಮನ್ನು ಆಟ ಆಡಿಸ್ತಾ ಇದ್ದಾರೆ. ಇದರಿಂದ ಅವ್ರಿಗೆ ಸಿಗೋ ಲಾಭ ಏನಂದ್ರೆ, ಎಲ್ಲಿ ತನಕ ಅಧಿಸೂಚನೆ ಆಗುವುದಿಲ್ಲ ಅಲ್ಲಿ ತನಕ ಈ ನೀರು ಅವ್ರಿಗೆ ಸಿಗ್ತದೆ.
ಒಂದು ಸ್ಪಷ್ಟೀಕರಣ ಕೊಡ್ತೀನಿ ನಿಮ್ಗೆ. ಎರಡು ಸಾವಿರ ಹದಿಮೂರರ ನಂತರ ಆಂಧ್ರ ಪ್ರದೇಶ ಇಬ್ಬಾಗ ಆದದ್ದು. ಆಂಧ್ರ ಇದು ತೆಲಂಗಾಣದವರು ಒಂದು ಒನ್ ಒನ್ ಪಾಯಿಂಟ್ ಅವ್ರದ್ದು ರಿಟ್ ಪಿಟಿಷನ್,
ಹೇಳಿ ಸರ್.
ಮೂರೇ ರಾಜ್ಯಗಳನ್ನು ಫಲಾನುಭವಿ ರಾಜ್ಯಗಳಂತ ಮಾಡಿ ಹಿಂದಿನ ನ್ಯಾಯಾಧಿಕರಣ ಬಂದದ. ಅವ್ರದ್ದು ವಾದೇನು, ಕಂಪ್ಲೀಟ್ ಆ ನ್ಯಾಯಾಧಿಕರಣದ ಕಲಾಪಗಳನ್ನು ರದ್ದು ಮಾಡಿ ನಮ್ಮನ್ನು ನಾಲ್ಕನೇ ಪ್ರತಿವಾದಿ ಅಂತ ಇದನ್ನು ಮಾಡಿ ನಾಲ್ಕು ಜನ ಪ್ರ ಫಲಾನುಭವಿ ರಾಜ್ಯಗಳಂತ ಪರಿಗಣನೆ ಹೊಸ ನ್ಯಾಯಾಧಿಕರಣ ರಚನೆ ಮಾಡಿರಿ ಅಂತೇಳಿ ಸುಪ್ರೀಂ ಕೋರ್ಟಿಗೆ ಹೋದರು. ಸುಪ್ರೀಂ ಕೋರ್ಟ್ನಾಗ ಒಂದೇ ಹಿಯರಿಂಗ್ದಾಗ ಅದು ರಿಜೆಕ್ಟ್ ಆಯಿತು. ಒಂದು ಫಸ್ಟ್ ಹಿಯರಿಂಗ್ನೊಳಗೆ ತೆಲಂಗಾಣದ ಏನು ಬೇಡಿಕೆ ಇತ್ತು ಸುಪ್ರೀಂ ಕೋರ್ಟ್ನಾಗ ರಿಜೆಕ್ಟ್ ಆಯಿತು. ಈಗ ಇಲ್ಲಿ ಆಂಧ್ರ ಪ್ರದೇಶದ ದ್ವಿಮುಖ ನೀತಿ ಏನದಲ್ರಿ, ಇಲ್ಲಿ ಕಡೆ ನ್ಯಾಯಾಧಿಕರಣದೊಳಗೆ ಈ ಎಲ್ಲ ವಾದ ವಿವಾದಗಳನ್ನ ಆಲಿಸಿನೇ ಅಂತಿಮ ತೀರ್ಪಾಗ್ಯದ. ಈಗ ಅದನ್ನೇ ಅದ ಅದ ಅದೇ ವಿಷಯಗಳನ್ನ ಇಟ್ಕೊಂಡು ಇಲ್ಲಿ ಅವರು ನಡ್ಲಿ ನಡ್ಸ್ಯಾರ. ಈಗ ಅದು ಅಂತಿಮ ಹಂತದೊಳಗದ ನಮ್ಮವ್ರು ಪರಿಣಾಮಕಾರಿ. ಇಲ್ಲಿ ಇನ್ನೊಂದು ಹೇಳ್ತೇನೆ ರೀ, ನಾ ವಿಷಯಾಂತರ ಆಗ್ತದೆ ಅಂತೇಳಿ ಹೇಳಿಲ್ಲ. ಕೊಲಿಜಿಯಂಗೂ ಮತ್ತು ಕೇಂದ್ರ ಸರ್ಕಾರಕ್ಕೂ ಒಂದು ಐದಾರು ವರ್ಷ ಸಂಘರ್ಷ ಆಯಿತು, ನಿಮ್ಗೆ ಗೊತ್ತಿರ್ಬೋದು. ಹೈಕೋರ್ಟ್ಗಳ ಮತ್ತು ಸುಪ್ರೀಂ ಕೋರ್ಟ್ಗಳ ನ್ಯಾಯಮೂರ್ತಿಗಳನ್ನು ನೇಮಕ ಮಾಡ್ತಕ್ಕಂಥ ಸಂವಿಧಾನಬದ್ಧ ಅಧಿಕಾರ ಕೇಂದ್ರ ಸರ್ಕಾರಕ್ಕೆ ಮತ್ತು ಅದರ ಸಮಾನಾಂತರ ಇರ್ತಕ್ಕಂಥ ಸಂಸ್ಥೆಗಳಿಗೆ ಯಾವ ಒಂದೊಂದು ಅಧಿಕಾರಗಳವ, ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳನ್ನ ನೇಮಕ ಮಾಡ್ತಕ್ಕಂಥ ಅಧಿಕಾರ ಕೊಲೇಜಿಯಂಕದ. ಇಲ್ಲಿ ಏನು ಮಾಡಿದ್ರು ಇವರು, ಅಂದಾಜು ತೊಂಬತ್ತು ಜನ ನ್ಯಾಯಮೂರ್ತಿಗಳ ವೆಕೆಂಟ್ ವೆಕೆನ್ಸಿ ಇತ್ತು ನಮ್ಮದು. ಆ ವೆಕೆನ್ಸಿಯಿಂದೇ ನಮ್ಮದು ಐದಾರು ವರ್ಷ ಜಗ್ತು. ಇವರು ಕೇಂದ್ರ ಸರ್ಕಾರದವರು ನಮ್ಮ ಪ್ರತಿನಿಧಿಯು ಒಬ್ರು ಇರಬೇಕು ಆ ಕೊಲೇಜಿಯಂದಾಗ. ಆ ನ್ಯಾಯಮೂರ್ತಿಗಳ ನೇಮಕಾತಿಯೊಳಗೆ ಕೇಂದ್ರ ಸರ್ಕಾರದ ಒಬ್ಬ ಪ್ರತಿನಿಧಿ ಇರ್ಬೇಕಂತ ಹೇಳಿ ಇವ್ರದ್ದು ವಾದಿತ್ತು. ಅದು ಯಾವ ಕಾಲಕ್ಕೂ ಕೊಲೇಜಿಯಂನವ್ರು ಒಪ್ಪಲಿಲ್ಲ. ಅಲ್ಲಿ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳೇ ಆ ನೇಮಕಾತಿ ಇದ್ರೊಳಗೆ ಇರ್ತಾರೆ, ಒಪ್ಪಲಿಲ್ಲ. ಒಪ್ಪಲ ಕೊನೆಯದಾಗಿ ಕೇಂದ್ರ ಸರ್ಕಾರ ಹಿಂದೆ ಸರಿತ ತನ್ನ ಪಟ್ಟದಿಂದ. ಹಿಂದೆ ಸರಿದು ಕೊಲೇಜಿಯಂಗೆ ಅಧಿಕಾರ ಕೊಟ್ಟ ಬಳಿಕ ಐವತ್ತಾರು ಜನ ನ್ಯಾಯಮೂರ್ತಿಗಳನ್ನ ನೇಮಕಾತಿ ಮಾಡಿಕೊಂಡ್ರು. ಯಾರು? ಕೊಲೇಜಿಯಂದವರು. ಆವಾಗ ನಮಗೆ ಎಲ್ಲೆಲ್ಲಿ ವೆಕೆನ್ಸಿ ಇದ್ದು ಅವು ಕೆಲವೊಂದು ಫುಲ್ಫಿಲ್ ಆದವು, ಇನ್ನೂ ನಲ್ವತ್ತೈವತ್ತು ವೆಕೆನ್ಸಿ ಅವು. ಅದರಿಂದನೂ ವಿಳಂಬ ಆಗ್ಯದ.
ಅಲ್ಲ, ಅದು ಒಪ್ಕೊಂಡೆ. ಈಗ ಅದು ಅದಕ್ಕೂ ಇದು ಡೈರೆಕ್ಟ್ ಸಂಬಂಧ ಇಲ್ಲ. ಇನ್ನೊಂದು ಇದು ಇವರು ಏನು ಹೇಳ್ಕೊಳತ್ತಾರಲ್ಲ, ಒಂದು ಒಂದು
ಮಂದಿಲ್ಲ ಅಣ್ಣ, ವಿಳಂಬ ಆಗಕ್ಕೆ.
ಆಗಿನ ಸಂದರ್ಭದಲ್ಲಿ ಹತ್ತೊಂಬತ್ತು ನೂರ ಐವತ್ತಾರರಿಂದ ಹತ್ತೊಂಬತ್ತು ನೂರ ಎಪ್ಪತ್ತಾರರ ತನಕ ಆಗಿ ಹೋಗಿರ್ತಕ್ಕಂಥ ಜನಪ್ರತಿನಿಧಿಗಳ ಶಾಸಕರು ರಾಜ್ಯ ಪುನರ್ವಿಂಗಡಣಾ ಕಾಯ್ದೆ ಪ್ರಕಾರ ನಮಗೇನು ಕೊಯ್ನಾದಲ್ಲಿ ಇಪ್ಪತ್ತೈದು ಟಿ ಎಮ್ ಸಿ ನೀರು ಬರಬೇಕಾಗಿತ್ತು, ಆ ಪಡೆಯುವಲ್ಲಿ ಯಶಸ್ವಿ ಆಗಲಿಲ್ಲ. ಇವ್ರ ನಿರ್ಲಕ್ಷ್ಯದಿಂದ ಕಳ್ಕೊಂಡಿವಿ. ಅದೇ ರೀತಿ ಮತ್ತು ಈಗಿನ ಸಂದರ್ಭದಲ್ಲಿ ಎರಡನೇ ನ್ಯಾಯಾಧೀಕರಣದಲ್ಲಿ ನಾವು ಮತ್ತೆ ಹುಚ್ಚುಚ್ಚಾರ, ನಾವು ಇದು ಒಂದು ಸ್ವಲ್ಪ ಬಿರುಸು ಶಬ್ದ ಆಗುತ್ತೆ, ಹುಚ್ಚುಚ್ಚಾರ ಸ್ಟೇಟ್ಮೆಂಟ್ಗಳನ್ನು ಕೊಡೋದ್ರ ಮೂಲಕ ಮತ್ತೆ ನಮಗೆ ಎಡವಟ್ಟಾಗ್ತಕ್ಕಂಥ ಪರಿಸ್ಥಿತಿ ನಮ್ಮ ಜನಪ್ರತಿನಿಧಿಗಳು ತರಬಾರ್ದು. ಇವತ್ತು ನಮ್ಮ ಕೃಷ್ಣಾ ಕೊಳ್ಳದ ಸಂಸದರು ಎಷ್ಟು ಜನ ಬರ್ತಾರೆ? ಹದಿನಾಲ್ಕು ಜಿಲ್ಲೆಗಳಿಂದ ಎಲ್ಲ ಸಂಸದರು ಕೇಂದ್ರ ಸರ್ಕಾರಕ್ಕೆ ಒತ್ತಡ ತರಬೇಕು. ಯಾಕಂದ್ರೆ ಕೇಂದ್ರ ಸರ್ಕಾರಕ್ಕೆ ಸಾಮರ್ಥ್ಯ ಭಾಳ. ಇವತ್ತು ಅಯೋಧ್ಯಾದಂಥ ಪ್ರಕರಣ ಬಹಳ ಜಟಿಲವಾಗಿರ್ತಕ್ಕಂಥದ್ದು, ಇದಕ್ಕಿಂತಲೂ ಜಟಿಲವಾಗಿರ್ತಕ್ಕಂಥದ್ದು. ಅಂಥದ್ದನ್ನು ಬಗೆಹರಿಸ ಹರಿಸಿರ್ತಕ್ಕಂಥ ಸಾಮರ್ಥ್ಯ ಕೇಂದ್ರ ಸರ್ಕಾರಕ್ಕದ. ಇದು ಅದ್ರ ಮುಂದೆ ಏನು ದೊಡ್ಡ ವಿಷಯ ಅಲ್ಲ. ಯಾಕಂದ್ರೆ ಕೇಂದ್ರ ಸರ್ಕಾರದ ಸಹಭಾಗಿತ್ವ ಭಾಳ ಮುಖ್ಯ ಅದು. ಅದನ್ನು ವೆಕೆಂಟ್ ಮಾಡ್ಲಿಕ್ಕಾದ್ರೆ ನಮ್ಮ ರಾಜ್ಯದ ಪರವಾಗಿ ನಿಲ್ಲಬೇಕು ಕೇಂದ್ರ ಸರ್ಕಾರ. ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಸ್ಟೇ ವೆಕೆಂಟ್ ಆಗಬೇಕು, ಆಂಧ್ರದ ಪಿಟಿಷನ್ ಏನೈತ್ರಿ ಕ್ವಾಶ್ ಆಗಬೇಕು ಅಂದ್ರೆ ಕೇಂದ್ರ ಸರ್ಕಾರ ಸಹಾಯ ನಮ್ಗೆ ಅವಶ್ಯಕತೆ ಅದ. ನಮ್ಮ ಕೃಷ್ಣಾ ಕೊಳ್ಳದಲ್ಲಿರ್ತಕ್ಕಂಥ ಎಲ್ಲ ಸಂಸದರು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತರ್ತಕ್ಕಂಥದ್ದು ಮತ್ತು ನಮ್ಮ ಶಾಸನಸಭೆ ಸದಸ್ಯರು ನಲವತ್ತು ಜನ ಬರ್ತಾರೆ ಅಂದಾಜಿಲ್ಲಿ ಕೃಷ್ಣಾ ಕೊಳ್ಳದಲ್ಲಿ, ನಲವತ್ತರಿಂದ ನಲವತ್ತೈದು ಜನ ಬರ್ತಾರೆ. ಒಕ್ಕೂರಿನಿಂದ ರಾಜ್ಯ ಸರ್ಕಾರದ ಮೇಲೆ ಒತ್ತಡ ತರಬೇಕು. ಇನ್ನು ಗೆಜೆಟ್ ನೋಟಿಫಿಕೇಷನ್ ಆಗಲಿ, ಇನ್ನು ಗೆಜೆಟ್ ನೋಟಿಫಿಕೇಷನ್ ಆಯಿತು, ಆದರೂ ಇವತ್ತಿನ ರಾಜ್ಯ ಸರ್ಕಾರ ಇವ್ರ ನಡೆ ನಮ್ಮ ನೀರು ಹಿಡ್ಕೊಳ್ಳಾರ್ದಕ್ಕೆ ಅನುವು ಮಾಡಿಕೊಡೋದಿಲ್ಲ. ಯಾಕಂದ್ರೆ ಇವರು ಐದುನೂರ ಹತ್ತೊಂಬತ್ತರಿಂದ ಐದುನೂರ ಇಪ್ಪತ್ನಾಲ್ಕರವರೆಗೆ ನೀರು ನಿಲ್ಲಿಸಬೇಕಂದ್ರೆ ಇಪ್ಪತ್ತ್ಮೂರು ಹಳ್ಳಿಗಳ ಮುಳುಗಡೆ ಆಗ್ತವೆ. ಇವತ್ತಿಗೂ ಆ ಹಳ್ಳಿಗಳು ಸ್ಥಳಾಂತರ ಆಗಿಲ್ಲ. ಎರಡು ಸಾವಿರ ಹದಿಮೂರರಾಗ ಅಂತಿಮ ತೀರ್ಪು ಬಂದಾಗೆ ಇವರು ಅದನ್ನು ಖಾಲಿ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡಿದರೆ ನಾಲ್ಕು ನಾಲ್ಕೈದು ವರ್ಷದ ಅವಧಿ ಹಿಡಿತಿತ್ತು. ಈ ಹಿಂದೆನೇ ಮಾಡಬೇಕಾಗಿತ್ತು. ಈ ದಿಶೆಯಲ್ಲಿ ನಮ್ಮ ಶಾಸನಸಭೆ ಸದಸ್ಯರುಗಳು ರಾಜ್ಯ ಸರ್ಕಾರದ ಮೇಲೆ ಒತ್ತಡ ತಂದು ತಕ್ಷಣವೇ ಆ ಇಪ್ಪತ್ತ್ಮೂರು ಹಳ್ಳಿಗಳ ಸ್ಥಳಾಂತರ ಮತ್ತು ಪುನರ್ವಸತಿ ಈ ಎರಡನ್ನೂ ಮಾಡಬೇಕು. ಕೇಳೇಬಾರ್ದು ಕೇಳೇಬಾರ್ದು. ಈಗ ನಾಳೆ ಅವ್ರ ಹತ್ತಾರ ನೋಡ್ರಿ, ಕರ್ನಾಟಕ ಸರ್ಕಾರ ಪರವಾಗಿದ್ದವ್ರು ಐದುನೂರ ಇಪ್ಪತ್ನಾಲ್ಕು ಬೇಕಂತ ಇಲ್ಲಿ ವಾದ ಮಾಡ್ತಾರೆ.
ಹ್ಞೂ ಹ್ಞೂ
A responsible person who is the minister, part of government, ಅವರೇ ನಮಗೊಂದು ಮೀಟ್ರ್ ಸಾಕಂತ ಕೇಳ್ತಾರೆ.
ಸಾಕಂತ ಎಲ್ಲೂ ಹೇಳಿಲ್ಲ ಅವರು.
ಇಲ್ಲ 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 ಒಂದು ಮೀಟ್ರ್ ನಿಂದ್ರಿಸತ್ತೆ ಅವ್ರು ಕೇಳ್ತಾರೆ, ನೀವು ಯಾಕೆ ಐದುನೂರು?
ಏ ಇಲ್ಲ ಇಲ್ಲ, ನೀವು ತಪ್ಪು ಅವ್ರು ಎಲ್ಲೂ ಹೇಳಿಲ್ಲ, ಹಂಗೆ ಹಂಗೆ ಹೇಳಿಲ್ಲ ಅವರು.
ನೋಡ್ರಿ, ನಮಗೆ ನನ್ನ ವಿಚಾರದೊಳಗೆ ಸರ್ ಸರ ನಾ ಶಿವಾನಂದ ಪಾಟೀಲ್ರ ಹೇಳಿಕೆ ಅದು ಯಾರ ಅವರಿಗೆ ಹೇಳಂದಾರೋ ಈ ಸಂದರ್ಭ ಅಲ್ಲ ಅಂತ ಹೇಳೋದು ನಾವು.
ಅಲ್ಲಲ್ಲ ಸರ, ಅವರು
ಶಿವಾನಂದ ಪಾಟೀಲ್ರ ಹೇಳಿಕೆ ಈ ಸಂದರ್ಭದಲ್ಲಿ ನಾವು ಐದು ನೂರ ಇಪ್ಪತ್ತ್ನಾಲ್ಕು ಮೀಟರ್ ಎತ್ತರಕ್ಕೆ ಪಡಿತಕ್ಕಂಥ ಸಂದರ್ಭದಲ್ಲಿ ಕೊನೆ ಹಂತದಲ್ಲಿದ್ದೀವಿ ನಾವು. ನೀವು ಇದನ್ನೇ ಸರ ಎರಡು ಸಾವಿರ ಹದಿಮೂರರಾಗ ಅಂತಿಮ ತೀರ್ಪು ಬತ್ತಾ, ಅವಾಗ ನೀವು ಕೇಳಿದರೆ ಇದು ಪ ಪ್ರಸ್ತುತ ಅನ್ನಿಸ್ತಿತ್ತು. ಅವಾಗ ಎರಡು ಸಾವಿರ ಹದಿಮೂರರಾಗ ಬಂದ ಕೂಡಲೇ ಇನ್ನು ಉಳಿದದ್ದೆಲ್ಲ ಆಗ್ಲಿಕ್ಕೆ ಎಷ್ಟೋ ದಿನ ಆಗ್ತದೋ, ಕನಿಷ್ಠ ನಮ್ಗೆ ಎರಡನೇ ನ್ಯಾಯಾಧೀಕರಣ ಒಂದು ಮೀಟ್ರೋ ಎರಡು ಮೀಟ್ರೋ ನಮ್ಗೆ ಅವಕಾಶ ಕೊಡ್ರಿ ಅಂತೇಳಿ ಪ್ರೇಯರ್ ಅವಾಗಿರ್ಬೇಕಾಗಿತ್ತು. ಈ ಕೊನೆ ಹಂತದಾಗದ ನಮ್ಮ ಬಸ್ ಮುಟ್ಲಿಕತ್ತದ ಈಗ.
ಈಗ ಸಾಹೇಬ್ರೆ, ನಾವು ನಾನೇ ನಾವೇನು ಶಿವಾನಂದ ಪಾಟೀಲ್ ಪರವಾಗಿ ಮಾತಾಡಕ್ತಿಲ್ಲ, ನಾ ಹೇಳೋ ವಿಚಾರ ಹೇಳ್ತೀನಿ.
ಸರ್ ಪರವಾಗಿ ಅನ್ನೋ ಪ್ರಶ್ನೆನೇ ಇಲ್ಲ ಇಲ್ಲಿ.
ಅವ್ರು ಎಲ್ಲೂ ಐದುನೂರ ಇಪ್ಪತ್ನಾಲ್ಕು ಮೀಟರ್ ಬೇಡ ಅಂತ ಎಲ್ಲೂ ಹೇಳಿಲ್ಲ.
ಹಾಂ ಸರ ಬ್ಯಾಡ್ ಅಂತ ಸರ ನಾ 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 ಪತ್ರಿಕೆ ನೋಡಿ ಓದಿ ಅದ್ರ ಮೇಲೆ ಕಮೆಂಟ್ ಮಾಡ್ಲಿಕ್ಕೆ ನಾ.
ಹಂತ ಹಂತವಾಗಿ ಹೋದ್ರೆ ನಮ್ಗೇನು ತಪ್ಪಿಲ್ಲ ಅಂತ ಹೇಳತ್ತಾರ ಅವರು. ನಾವೇ ಪ್ರೆಸ್ ಮೀಟ್ ಒಳಗೆ ಪ್ರೆಸ್ ಮೀಟ್ ಒಳಗೆ
ಹಾಂ
ಈಗ ನಿಮ್ಮ ನಿಮ್ಮ ವಾದ ಏನಂದ್ರೆ,
ನಾವೇ ಇದ್ದೀವಿ.
ಹಾಂ
ಗೆಜೆಟ್ ನೋಟಿಫಿಕೇಶನ್ನಿಗೆ ಒಂದು ಮೀಟರ್ ಎತ್ತರ ಮಾಡಿದ್ರೆ ಹಿನ್ನಡೆ ಆಗ್ತದ ಅಂತ ಹೇಳ್ತೀರಿ.
ಹ್ಞೂ ಹಾಂ ಈ ಸಂದರ್ಭದೊಳಗೆ ಮಾತಾಡ್ಬಾರ್ದು ನಾವು. ಉಳು ಸಂದರ್ಭದೊಳಗೆ ನೀವು ಹಿಂದೆ ಮಾತಾಡ್ಬೇಕಾಗಿತ್ತು.
ನಮ್ಮ ಡಿಮಾಂಡ್ ಏನೈತಿ ಐನೂರ ಇಪ್ಪತ್ನಾಲ್ಕು, ನೀವು ಇಷ್ಟ ಮಾಡಿ ಬೇಡ.
ಹಾಂ ಹಾಂ ಇದು ಸಂದರ್ಭ ಅಲ್ಲ ಅಂತ ಅಷ್ಟೇ ನಾನು ವಾದದ.
ಈಗ
ಅವರು ಅವ್ರು ಸರಿನೋ ತಪ್ಪೋ ಗೊತ್ತಿಲ್ಲ. ಐದು ನೂರ ಇಪ್ಪತ್ತ್ನಾಲ್ಕು ಪಡಿತಕ್ಕಂಥ ಅಂತಿಮ ಘಟ್ಟದಾಗ ನಾವು ಇರಬೇಕಾದ್ರೆ ಈಗ ನೀವು ಒಂದು ಮೀಟ್ರ್ ಕೇಳ್ತಕ್ಕಂಥದ್ದು ನನ್ನ ದೃಷ್ಟಿಯೊಳಗೆ, ಅವ್ರ ದೃಷ್ಟಿಯೊಳಗೆ, ಸರ್ಕಾರದ ದೃಷ್ಟಿಯೊಳಗೆ.
ಆಮೇಲೆ ಇನ್ನೊಂದು ಏನಾಗ್ತದ್ರಿ, ಉತ್ತರ
ಯಾಕಂದ್ರೆ ಇವತ್ತು ನಾವೇನು ಪತ್ರಿಕಾಗೋಷ್ಠಿ ಮಾಡ್ತೀನಿ, ಇದು ಒಂದು ಸಾರ್ವಜನಿಕ ತಿಳುವಳಿಕೆ ಮೂಡಿಸ್ತಕ್ಕಂಥದ್ದು. ಸರ್ಕಾರಗಳು ಎಲ್ಲಾದರೂ ತಪ್ಪು ಮಾಡ್ತಿದ್ದಾರೆ, ಅದನ್ನು ಸರಿದಾರ್ತಕ್ಕಂಥ ನನ್ನ ಉದ್ದೇಶ. ಶಿವಾನಂದ ಪಾಟೀಲ್ರಿಗಾಗಲಿ ಯಶವಂತರಿಗಾಗಲಿ ಕ್ರಿಟಿಸೈಸ್ ಮಾಡಬೇಕು, ಕಾಂಗ್ರೆಸ್ ಗೌರ್ಮೆಂಟಿಗೆ ನಾ ಇದನ್ನು ತರ ಇದು ಅಲ್ಲ, ನಂದು ಕಿಂಚಿತ್ತೂ ಇಲ್ಲ.
ಬೇಡ, ಅದು ಒಪ್ಕೊಂಡ್ವಿ. ಈಗ ನೀವು ಮೋಹನ್ ಮೋಹನ್ ಕಾತರ್ಕಿ ನಿಮ್ಗೆ ಅದರ ಪರಿಚಯ
ಮೋಹನ್ ಕಾತರಿಕಿ ಪರಿಚಯ ಅದಾರಿ,
ಅದಿರಿದ್ರೆ ಅವ್ರಿಗೆ ಕೇಳಲ್ಲ. ಇದು ನೀವು ಹೇಳಕ್ ನೀವು ಹೆಂಗೆ ನೀವು ಹೆಂಗೆ ಸರ್ಕಾರಕ್ಕೆ ಇದು ನೀವು ಹೆಂಗೆ ಪ್ರಸ್ತಾವನೆ ಯಾಕೆ ಕೊಟ್ಟಿರ್ತ ಕೇಳಲ್ಲ.
ಬಟ್ ಅಲ್ರಿ ಸರಿಗ ಸರಿಗ
ಶಿವಾನಂದ ಪಾಟೀಲ್ ಅವರು ಏ ಹೇಳಿಲ್ಲ, ಅವರು ರೆಫರ್ ಮಾಡಿದ್ರು ಕೇಳ್ರಿ, ಒಂದು ಅವ್ರು ರೆಫರ್ ಮಾಡಿದ್ದು ಈ ವಿಷಯ ಮೋಹನ್ ಕಾತರ್ಕಿ ಅವರೇ, ಅವರೇ ಎಕ್ಸ್ಪರ್ಟ್ ಅದಾರ, ಇರಿಗೇಷನ್ ಸಮಸ್ಯೆಗಳು ಅವರು ಎಕ್ಸ್ಪರ್ಟ್ ಅದಾರ. ಅವರು ಸರ್ಕಾರಕ್ಕೆ ಒಂದು ವಿಷಯ ಗಮನಕ್ಕೆ ತಂದಾರ. ಒಂದು ಮೀಟರ್ ನಾವು ಹೆಚ್ಚು ಮಾಡಿದರೆ ಅದರಲ್ಲಿ ನಮ್ಗೆ ಯಾವುದು ಕಾನೂನು ತೊಡಕು ಆಗೋದಿಲ್ಲ. ಅದರ ಜೊತೆಗೆ ನಾವು ಮೂವತ್ತು ಟಿ ಎಮ್ ಸಿ ಬಳಕೆನೂ ಮಾಡಬಹುದು. ಗ್ಯಾಜೆಟ್ ಯಾವಾಗ ಆಗ್ತದೋ ಯಾವಾಗ ರಿಲೊಕೇಶನ್ ಆಗ್ತದೋ ಗೊತ್ತಿಲ್ಲ, ಅದನ್ನು ಹತ್ತಾರು ವರ್ಷ ಹೋಗ್ಬೋದು. ಅದಕ್ಕೆ ಮೊದಲೇ ಕನಿಷ್ಠ ನಮ್ಮ ರೈತರಿಗೆ ಒಂದು ಮೂವತ್ತು ಟಿ ಎಮ್ ಸಿ ಸಾಕಷ್ಟು ನೀರು ಬರ್ತದೆ, ಕಾನೂನು ತೊಡಕು ಆಗೋದಿಲ್ಲ, ಇಪ್ಪತ್ತು ಇಪ್ಪತ್ತೈದು ಸಾವಿರ ಕೋಟಿ ಒಳಗೆ ನಮ್ಮ ಕೆಲಸ ಮುಗೀತದ ಅನ್ನುವಂಥ ಸಲಹೆ ಕೊಟ್ಟಿದ್ದು ಮೋಹನ್ ಕಾತರ್ಕಿ ಅಂತ ಹೇಳಿದ್ರು. ಅವ್ರು ನಾನೇ ಮಾಡಿನಂತ ಎಲ್ಲೂ ಹೇಳಿಲ್ಲ ಅವರು.
ಸರ್, ನಾನು ಒಂದು ವಿಚಾರ ಇಲ್ಲಿ ಹೇಳ್ತೀನಿ. ನಾಗೇಗೌಡರಿಗೆ ಆದರೂ ಸಹಿತ ಇದೇ ರೀತಿ ಹೇಳಿ ಸ್ಟೇಟ್ಮೆಂಟ್ ಕೊಡಿಸಿದ್ರು. ನಮಗೇನಾಗ್ಯದ ನಮ್ಮ ಮುಂದೆ ಪಾಠ ಅದಲ್ಲ. ಎರಡನೇದ್ದು, ನಾವು ಒಂದು ಮೀಟ್ರ್ ಯಾಕೆ ಬೇಡ್ಬೇಕ್ರಿ ಈಗ? ಈಗ ಸದ್ಯ ನಾವು ಕಂಪ್ಲೀಟ್ ನಮ್ಗೆ ಆಗ್ಲಿಕ್ಕೆ ಅವಕಾಶ ಅದಲ್ಲ. ನಮಗೆ ನೂರು ರೂಪಾಯಿ ಸಿಗುವೊಳಗೆ ನಾವು ಹತ್ತು ರೂಪಾಯಿ ಮೇಲೆ ಯಾಕೆ ತೃಪ್ತಿ ಪಡಬೇಕು? ಈ ಸಂದರ್ಭ ಯಾವ್ದದ? ನಾವು ಬರೀ ಅದನ್ನು ಸ್ಟೇ ವೇಕೆಂಟ್ ಮಾಡಿರಿ, ಗೆಜೆಟ್ ನೋಟಿಫಿಕೇಶನ್ ಆಗ್ತದೆ. ನೀವು ಐದುನೂರ ಇಪ್ಪತ್ನಾಲ್ಕು ಸಂಪೂರ್ಣ ಪಡಿತಕ್ಕಂಥ ಅವಕಾಶ ನಿಮಗಿದ್ದಾಗ ಒಂದು ಮೀಟರ್ಗೆ ಯಾಕೆ ಕೊಡ್ತೀರಿ ನೀವು?
ಒಂದು ಇನ್ನೊಂದು ನೀವು ಹೋರಾಟಗಾರದ್ದು ಒಂದು ಆಂಧ್ರ ಮತ್ತು ತೆಲಂಗಾಣ ಸುಪ್ರೀಂ ಕೋರ್ಟಿಗೆ ಯಾಕೆ ಹೋದ್ರು? ಕೃಷ್ಣಾ ಕೊಳದ ನೀರನ್ನು ಮರು ಹಂಚಿಕೆ ಮಾಡ್ಬೇಕಂತ ಹೋಗ್ಯಾರ ಅವ್ರು. ಅಖಂಡ ಆಂಧ್ರ ಇದ್ದಾಗ ನಮಗೆ ಸಿಕ್ಕತಕ್ಕಂಥ ನೀರು ಬೇಡ, ಎರಡು ರಾಜ್ಯಗಾವು ನಮ್ಗೆ ಹೆಚ್ಚುವರಿ ನೀರು ಬೇಕು ಅನ್ನೋ ವಾದ ಐತೆ ಅವ್ರದ್ದು. ಆದ್ರೆ ಅವರೆಲ್ಲೂ ತಮ್ಮ ಏನು ಮೇಲ್ಮನವಿಯಲ್ಲಿ ಐದುನೂರ ಇಪ್ಪತ್ನಾಲ್ಕು ಎತ್ತರಕ್ಕೆ ಎಲ್ಲೂ ತಕರಾರು ತೆಗೆದಿಲ್ಲ, ಇದು ನಿಮಗೆ ಗೊತ್ತೈತೆ.
ಇದು ಎಲ್ಲರಿಗೂ ಗೊತ್ತಿರ್ತದೆ, ಎಲ್ಲರಿಗೂ ಎಲ್ಲ ಎಲ್ಲ ಒಂದು ಜಾನ್ ಕೂಡ್ ಅಂತ ಹೇಳ್ಬೋದು. ಇಲ್ಲಿ ಏನು ಮಾಡ್ಬೋದು? ಕೃಷ್ಣಾ ನ್ಯಾಯಾಧೀಕರಣದ ತೀರ್ಪನ್ನು ನೋಟಿಫಿಕೇಶನ್ ನೀವು ಕಾಯೋ ಅವಶ್ಯಕತೆ ಇಲ್ಲ. ನೀವು ಮೊದಲೇ ಹೇಳಿದ್ರಿ ಐದುನೂರ ಇಪ್ಪತ್ತ ನಾಲ್ಕು ನಮ್ದು ಕಂಪ್ಲೀಟ್ ಆಗೈತೆ ಅಂತೇಳಿ. ನೋಟಿಫಿಕೇಶನ್ ಯಾವಾದ್ರಾಗಲಿ ಇವ್ರು ಗೇಟ್ ಎತ್ತರಿಸ್ಬೋದು. ಇಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡು ತಪ್ಪದು. ಕೇಂದ್ರ ನೋಟಿಫಿಕೇಶನ್ ಮಾಡಬಾರ್ದು. ನೋಟಿಫಿಕೇಶನ್ಗೂ ಆಂಧ್ರ ಪ್ರದೇಶ ತೆಲಂಗಾಣ ಹಾಕಿದ್ದ ಕೇಸಿಗೂ ಸಂಬಂಧ ಇಲ್ಲ. ಅದನ್ನು ಬೇಕಾದ್ರೆ ನೀವು ಕ್ರಾಸ್ ಚೆಕ್ ಮಾಡಿ. ಇಲ್ಲಿ ಸಮಸ್ಯೆ ಏನಾಗ್ತಾ ಇದೆ, ಒಂದು ಲಕ್ಷ ಕೋಟಿ ಬಜೆಟ್ ಬೇಕಾಗಿದೆ ಇವ್ರಿಗೆ. ಆ ತಾಕತ್ತಿಲ್ಲ.
ಯಾವ್ದು ಯಾವ್ದಕ್ಕೆ ರೀ?
ಸ್ಥಳಾಂತರ ಮತ್ತು ಆರ್ ಆರ್ ಆ್ಯಂಡ್ ಆರ್.
ರಿಲೊಕೇಶನ್ ಮಾಡೋ ಸ್ಥಳಾಂತರ ಇಪ್ಪತ್ತ್ಮೂರು ಹಳ್ಳಿಗಳಿಗೆ.
ಇವತ್ತಿನ ತನಕ ಒಂದೇ ಒಂದು ಹಳ್ಳಿ ಶಿಫ್ಟ್ ಮಾಡಿಲ್ಲ. ಈ ಗೆಜೆಟ್ ನೋಟಿಫಿಕೇಶನ್ ಆಗಿ ನಮಗೆ ಬಂತು, ಆ ಹಳ್ಳಿಗಳ ಸ್ಥಳಾಂತರ ಮಾಡ್ಲಾರ್ದೆ ನೀರು ನಿಂದ್ರಿಸ್ತೀರಿ ಹೆಂಗೆ ನೀವು? ಈ ಗೆಜೆಟ್ ನೋಟಿಫಿಕೇಶನ್ ಎಷ್ಟು ಮಹತ್ವದ್ದದನೋ ಅಷ್ಟೇ ಮಹತ್ವದ್ದು ಆ ಹಳ್ಳಿಗಳ ಸ್ಥಳಾಂತರ ಮತ್ತು ಪುನರ್ವಸತಿ. ಆ ಕೆಲಸ ತಕ್ಷಣದಿಂದಲೇ ರಾಜ್ಯ ಸರ್ಕಾರ ಮಾಡಬೇಕು. ಆ ದಿಶೆಯೊಳಗೆ ನಮ್ಮ ಎಲ್ಲ ಶಾಸಕರು ಪ್ರಯತ್ನ ಮಾಡಬೇಕಂತ ಹೇಳಿ ನಾನು ವಿನಂತಿಯನ್ನು ಮಾಡ್ತೇನೆ.
ಇವರು ಎಲ್ಲೂ ಐದುನೂರ ಇಪ್ಪತ್ತಕ್ಕೆ ನಾವು ವಿರೋಧ ಅದೀವಿ.
ಒಂದು ಎಂಟತ್ತು ದಿವಸದ ಕೆಳಗೆ ಇರ್ಬೋದು. ಸ್ಕೀಮ್ ಬಿನಲ್ಲಿರ್ತಕ್ಕಂಥ ಎರಡನೇ ನ್ಯಾಯಾಧೀಕರಣದಲ್ಲಿರ್ತಕ್ಕಂಥ ನೀರಿನಲ್ಲಿ ಒಂದು ಮೀಟರ್ ಆದರೂ ಹೆಚ್ಚು ಮಾಡಬೇಕು ಅಂತಕ್ಕಂಥದ್ದನ್ನು ಸರ್ಕಾರಕ್ಕೆ ಆಗ್ರಹ ಮಾಡಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಇಲ್ಲಿ Vijayapur ಕ್ಕೆ ಬಂದಾಗ ಅವ್ರ ಸ್ಟೇಟ್ಮೆಂಟ್ ನೋಡಿದೆ ನಾನು.